ಗಾಡಿ. ನೀ ಅಲ್ಪ ಬುಲೆಟ್ ಇದ್ದಾರಿಗೆ ಎಲ್ಲರಿಗೂ ಹತ್ತುವಲ್ಲ ಮತ್ತೆ ಅದು. ಹಗಲೆಲ್ಲ ನಿದ್ದಿ ಮಾಡಿ ರಾತ್ರಿ ಎಲ್ಲಾರು ಲೇಟಾಡಿ ಬೆಳಗದ ಹತ್ತಿ ಬರ್ತಿದ್ದ ಈ ಬುಲೆಟ್ ಗಾಡಿ, ಬೆಳಗದ ಹತ್ತಿ ಬರ್ತಿದ್ದ ಈ ಬುಲೆಟ್ ಗಾಡಿ. ಹಗಲೆಲ್ಲ ನಿದ್ದಿ ಮಾಡಿ ರಾತ್ರಿ ಎಲ್ಲರೂ ಲೇಟಾಡಿ, ಹಗಲೆಲ್ಲ ನಿದ್ದಿ ಮಾಡಿ ರಾತ್ರಿ ಎಲ್ಲರೂ ಲೇಟಾಡಿ ಬೆಳಗದ ಹತ್ತಿ ಬರ್ತಿದ್ದ ಈ ಬುಲೆಟ್ ಗಾಡಿ, ಬೆಳಗದ ಹತ್ತಿ ಬರ್ತಿದ್ದ ಈ ಬುಲೆಟ್ ಗಾಡಿ. ಬಸ್ ಬಾಳ ಸ್ಟ್ರಾಂಗ್ ಆಗಿ ಬಿಡಪ್ಪ ಸರ್. ಏನಂತ ನೀವ ಅವಸರದಾಗ ಸಿಕ್ಕ ಬಿಟ್ರೆ ಹಿಂದೂ ನೋಡವಲ್ಲ ಮುಂದೆ ನೋಡವಲ್ಲ ಅಂತ. ಹಿಂದೂ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ ಅಂದ್ರೆ ಸಿಗೋದರ ಹೆಂಗ? ಅಲ್ಲ, ಹಿಂದೂ ನೋಡವಲ್ಲ ಮುಂದೆ ನೋಡವಲ್ಲ ಅಂತ. ಮತ್ ಹಿಂದೆ ಮುಂದೆ ನೋಡ್ಲಂಗ ಎಲ್ಲಿ ಅನ್ ಮತ್ತೆ ಎಲ್ಲಿ ನಾವು? ಹಾ, ನಿನ್ನೆ ಅದಕ್ಕೆಲ್ಲ ಆಯಸ್ಕಾಂತ ಹಾಕ್ಸ್ಕೊಂಡ್ ಅನ್ಸತಿ. ತೋರಿಸ್ಪ, ನಾನು ನೋಡೇ ಬಿಡ್ತಾನೆ ಇಲ್ಲೇ. ಆಹಾ. ಇಲ್ಲೇ ತೋರಿಸ್ತಾನೆ ಅಂದಲ್ಲ, ಇಲ್ಲೇನ ತೋರಿಸ್ಬೇಕ. ನಿಂತಂದ್ರ ಒಟ್ಟ ಹಿಂಗ ಆಗಬಾರ್ದಂತ, ಹಿಂಗ ಇರ್ಬೇಕಂತದ. ಅಂತ ಗಂಡಸಿ ಜಗತ್ತಿನೆಲ್ಲ ಯಾವ ಇಲ್ಲಿಗ ಏನ ಹಿಂಗಿದ್ರು ಹಿಂಗ ಆಗಬೇಕಾದ. ತೋರಿಸ್ತಾನ ತೋರಿಸ್ತಾನ ಅನ್ನತ್ತ ತೋರಿಸ್ಬಿಡ್ ನೋಡೋಣ, ಎಷ್ಟೊತ್ತಿಂದ ನಿಲ್ತತ್ ನೋಡ್ತಾನೆ ಮೊದಲ. ಹೌದಲ್ರಿ? ಬೇಕಲ್ಲ ಅದಕ್ಕ. ಈಗ ಏನ್ ನಾ ನೀನು ಹಾಡಕತ್ತೇವಲ್ಲ, ಈಗ ಹೆಂಗ ಮೈಕ್ ನಾ ಬಿಟ್ಟಂಗ ಹೆಂಗ ಹಿಂಗ ನಿಂತೈತಲ್ಲ, ಹಿಂಗ ಹಿಂಗ ನಿಲ್ಬೇಕದ ಕಂಟಿನ್ಯೂ. ಒಟ್ಟ ಹಿಂಗ ಆಗಂಗಿಲ್ಲ ನೋಡ. ಇನ್ನೇ ಮುದಡಿ ಬಸವಣ್ಣ ಎತ್ತಿ ಹಿಂಗ್ ನಿಂತೈತೆ. ನಾಡ್ ತುಂಬಾ ಸಾಲ ಮಾಡಿ ಊರನ ಜನ ಮಳ್ಳ ಮಾಡಿ, ನಾಡ್ ತುಂಬಾ ಸಾಲ ಮಾಡಿ ಊರನ ಜನ ಮಳ್ಳ ಮಾಡಿ, ಬೆಳಗದ ತಾಕ ಹತ್ತಿ ಬರ್ತಿದ್ದ ಬಿಳಿ ಕಾರ ಗಾಡಿ, ಬೆಳಗದ ತಾಕ ಹತ್ತಿ ಬರ್ತಿದ್ದ ಬಿಳಿ ಕಾರ ಗಾಡಿ.
ಹತ್ತಿ ಬರ್ತಿದ್ದ ತಂದ ಬುಲೆಟ್ ಗಾಡಿ.